ಬಿಟ್ರು, ಅನ್ಯಾಯ ಮಾಡ್ಬಿಟ್ರು ಕರ್ನಾಟಕಕ್ಕೆ. ಯಾವ ರಾಜ್ಯದಿಂದ ಗೆದ್ದೋದ್ರು ಅದೇ ರಾಜ್ಯದ ಕನ್ನಡಿಗರಿಗೆ ಅನ್ಯಾಯ ಯಾರಾದ್ರೂ ಮಾಡಿದ್ರೆ ಅದು ಶ್ರೀಮತಿ ನಿರ್ಮಲಾ ಸೀತಾರಾಮನ್. ಇದು ನ್ಯಾಯನಾ? ಇದು ನ್ಯಾಯನಾ? ಇದು ನ್ಯಾಯನಾ? ಈ ಅನ್ಯಾಯ ಹೇಳಿದ್ರೆ ತಪ್ಪ ತಪ್ಪ ಕಪ್ಪೋಟ ಇದು ಎಂತದು ಪ್ಲಕಾರ್ಡ್ ಹಿಡ್ಕೊ ಬರ್ತದೆ, ಪ್ಲಕಾರ್ಡ್ ಹಿಡ್ಕ. ಮಿಸ್ಟರ್ ಅಶೋಕ, ಇದು ಗೊತ್ತಾಗಲ್ವೇನಪ್ಪ ನಿನಗೆ? ಯಡಿಯೂರಪ್ಪ ಗೊತ್ತಾಗಲ್ಲ ನಿನಗೆ? ಬಸವರಾಜ ಗೊತ್ತಾಗಲ್ಲ ನಿನಗೆ? yatnal, ಓಹೋ, ಅವ್ರು ನರೇಂದ್ರ ಮೋದಿ ಅವರು ಹೇಳ್ತಾರೆ ಸಬ್ಕ ಸಾಥ್ ಸಬ್ಕ ವಿಕಾಸ್. ಎಲ್ಲಪ್ಪ ಸಬ್ಕ ಸಾತು ಸಬ್ಕ ವಿಕಾಸು, ಆ ಸಬ್ಕ ವಿಶ್ವಾಸ್. ಆಮೇಲೆ ಸೇರ್ಕೊಂಡ್ರು ಸಬ್ಕ ವಿಶ್ವಾಸ್, ಸಬ್ಕ ಸಾಥ್ ಸಬ್ಕ ವಿಶ್ವಾಸ್ ಸಬ್ಕ ವಿಕಾಸ್. ಎಲ್ಲಿ ವಿಕಾಸ್ ಮಾಡ್ತಾರೆ? ಆ yatnal ಇರ್ತಾನೆ, ಯಾರು ಟೋಪಿ ಹಾಕಿರೋರು ನನ್ನ ಆಫೀಸ್ಗೆ ಬರಬೇಡಿ ಅಂತ ಹೇಳಿ yatnal ಹೇಳೋದು. ಟೋಪಿ ಹಾಕೊಂಡಿರೋರು, ಬುರ್ಕ ಹಾಕೊಂಡಿರೋರು ಯಾರು ನಮ್ಮ ಆಫೀಸಿಗೆ ಬರಬೇಡಿ. ಅವ್ರು ನರೇಂದ್ರ ಮೋದಿ ಅವರು ಹೇಳ್ತಾರೆ ಸಬ್ಕ ಸಾಥ್ ಸಬ್ಕ ವಿಕಾಸ್ ಸಬ್ಕ ವಿಶ್ವಾಸ್. ಹೇಳೋದಕ್ಕೆ ನಡ್ಕೊಳ್ಳೋದಕ್ಕೆ ಅರ್ಥ ಇರ್ಬೇಕಲ್ಲ, ಸಂಬಂಧ ಇರ್ಬೇಕಲ್ಲ. ಏನ್ ಹೇಳ್ತೀವಿ ಅದರಂತೆ ನಡ್ಕೊಳ್ತಕ್ಕಂಥವ್ರು ಅದು ಕಾಂಗ್ರೆಸ್ ಪಕ್ಷ ಮಾತ್ರ ಅಂತಕ್ಕಂಥದ್ದನ್ನ ತಿಳ್ಕೋಬೇಕಾಗ್ತದೆ. ನೀವೆಲ್ಲ ಕಾಂಗ್ರೆಸ್ಸಿಗರು. ಡಿ ಕೆ ಶಿವಕುಮಾರ್ ಮಾತಾಡಿದ್ರು ಸುದೀರ್ಘವಾಗಿ, ಮೊನ್ನೆ ಮಲ್ಲಿಕಾರ್ಜುನ ಖರ್ಗೆ ಅವರು ಮಾತಾಡಿದ್ರು. ನಾನು ಮತ್ತೆ ಮಾರ್ಗಕ್ಕೆ ಹೋಗ್ಲಿ. ಇವತ್ತೆಲ್ಲ ಇಲ್ಲಿ ಬ್ಯಾಂಕ್ಗಳಿದ್ವಲ್ಲ, ಶ್ರೀಮತಿ ಇಂದಿರಾ ಗಾಂಧಿಯವರು.